Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಅಡುಗೆ ಮಾಡೋಣ ಅಂತಂದೇಳಿ ಹೂಕೋಸನ್ನ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಕುದಿಸಿ ಇಟ್ಕೊಂಡಿದ್ದೀನಿ, ಪಲ್ಯ ಮಾಡೋಣ ಅಂತಂದೇಳಿ. ಈಗ ಗೋಡಂಬಿ, ಕೊಬ್ಬರಿ, ಒಂದು ಈರುಳ್ಳಿ, ಕೊತ್ತಂಬರಿ, ಎರಡು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿ ಕೊಂತ ಇದ್ದೀನಿ. ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಗೋಡಂಬಿ ಇದ್ದರೆ ಹಾಕ್ಕೊಳ್ರಿ, ಇಲ್ದಿದ್ರೆ ಸ್ಕಿಪ್ ಮಾಡಿದ್ರು ನಡೀತೆ. ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ, ರುಬ್ತಾ ಇದ್ದೀನಿ, ಅದು ರೆಡಿ ಆಯಿತು. ಇದು ಹೂಕೋಸನ್ನ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಕುದಿಸಿ ಈ ಥರ ಸೋಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಪಲ್ಯ ಮಾಡೋದಕ್ಕೆ ಒಂದು ಬಾ ಕಡಾಣಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಖಾರ ಪುಡಿ ಹಾಕ್ಕೊಂಡು, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಫಸ್ಟೇ ಹಾಕ್ಕೊಳೋದು ಮರ್ತೋಗಿತ್ತು. ಅದಕ್ಕೆ ಎಲ್ಲದಕ್ಕೂ ತುಪ್ಪ ಇದ್ದರೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ, ಮನೇಲಿ ಇರುತ್ತಲ್ಲ, ಎಲ್ಲಿ ಪಲ್ಯಕ್ಕೂ ಯೂಸ್ ಮಾಡ್ತೀವಿ, ರೈಸ್ ಐಟಮ್ಗೂ ಯೂಸ್ ಮಾಡ್ತೀವಿ, ಆರೋಗ್ಯಕ್ಕೆ ಒಳ್ಳೆಯದಂತಂದೇಳಿ. ಈಗ ನೋಡಿರಿ, ಹೂಕೋಸು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಬಿಡಬೇಕು. ಅದೆಲ್ಲ ಹಿಡ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದೆರಡು ನಿಮಿಷ ಬಿಟ್ಟು ಈಗ ರುಬ್ಬಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸಿ ಇದನ್ನು ಅಷ್ಟೇ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದೆ. ಈ ಥರ ಒಂದು ಪ್ಲೇಟ್ ಮುಚ್ಚಿ ಮೇಲೆ ಆದಮೇಲೆ ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಈಗ ಬಟಾಣಿ ಕಾಳಿನ ಬಟಾಣಿ ಕಾಳು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕೋದು ಮರ್ತೋಗಿದ್ದೆ, ಈಗ ಹಾಕ್ಕೊತಾ ಇದ್ದೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪನೇ ಹಾಕ್ಕೊಳ್ರಿ, ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ರಿ, ಜಾಸ್ತಿ ಮಾತ್ರ ಹಾಕ್ಕೋಬೇಡ್ರಿ. ಮಸಾಲೆ ಪೌಡ್ರು ಇದು ಇತ್ತು ಮನೆಯಲ್ಲಿ, ಪಲ್ಯಗೆ ಹಾಕೋದು ಇರ್ತೈತಲ್ಲ ಅದು ಹಾಕ್ಕೊಂಡೆ. ಈಗ ನೋಡಿರಿ ಎಲ್ಲ ಕುದೀತೈತೆ, ಎಷ್ಟು ಚೆನ್ನಾಗೈತೆ ಪಲ್ಯ, ಗ್ರೇವಿ ಥರ ಆಗೈತಿ. ಹೂಕೋಸು ಬಟಾಣಿ ಎಲ್ಲ ಹಾಕಿ ಮಾಡಿದ್ದೀವಿ. ಈ ಕಡೆ ನಮ್ಮ ತಂಗಿ ಚಪಾತಿ ಮಾಡ್ತಿದ್ದಾಳೆ. ಚಪಾತಿ ಅವಳು ಚೆನ್ನಾಗಿ ಮಾಡ್ತಾಳೆ, ಅದಕ್ಕೋಸ್ಕರ ಅವಳು ಮಾಡ್ತಿದ್ದಾಳೆ, ನಾನು ಪಲ್ಯ ಮಾಡಿದೆ. ಈ ಅವಳು ಈ ಥರ ಮಾಡ್ತಾಳೆ. ಫಸ್ಟ್ ಉದ್ದಿ ಎಣ್ಣೆ ಹಚ್ಕೊಂಡು ಈ ಥರ ಫೋಲ್ಡ್ ಮಾಡಿಕೊಂಡು ನಾಲ್ಕು ಫೋಲ್ಡ್ ಮಾಡಿಕೊಂಡು ಉತ್ತಾಳೆ. ಎಲ್ಲ ಕ್ಲೀನಾಗಿ ಉದ್ಕೊಂಡು ಯಾವ ಕಡೆಗೆ ದಪ್ಪ ಇರುತ್ತಲ್ಲ ಎಲ್ಲ ರೌಂಡ್ ಶೇಪ್ ಮಾಡ್ಕೊತಾ ಇದ್ದಾಳೆ ನೋಡಿರಿ. ಖಾರ ಚಪಾತಿನೂ ಮಾಡ್ಕೋಬೋದು, ಇದ್ರಾಗೆ ಚೆನ್ನಾಗಿ ಆಗ್ತೈತಿ. ಎಲ್ಲೆಲ್ಲಿ ದಪ್ಪ ಐತೋ ಅಲ್ಲೆಲ್ಲ ಕ್ಲೀನಾಗಿ ತೀಡ್ಕೋಬೇಕು. ಉದ್ದಿ ರೆಡಿ ಆಯಿತು ಚಪಾತಿ. ಈಗ ಬೇಯಿಸ್ತಾ ನೋಡ್ರಿ, ಎಷ್ಟು ಚೆನ್ನಾಗಿ ರೌಂಡ್ ಶೇಪಲ್ಲಿ ಮಾಡಿದ್ದಾಳೆ. ಈಗ ಬೇಯಿಸ್ತಾ ಇದ್ದಾಳೆ. ನಾನು ವೀಡಿಯೋ ಮಾಡ್ತಿದ್ನಲ್ಲ, ಅವಳೇ ಬೇಯಿಸ್ತಾ ಇದ್ದಾಳೆ. ಹಾಕ್ಕೊಂಬಿಟ್ಟು ಎಣ್ಣೆ ಹಚ್ಕೊತ ಇದ್ದಾಳೆ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ರಿ, ನಡಿತೈತಿ.
ರೆಡಿ ಆಯಿತು ಚಪಾತಿ. ಸ್ವಲ್ಪ ರೋಸ್ಟಾಗೆ ಇರಬೇಕು, ಚೆನ್ನಾಗಿರ್ತೈತಿ.
ಹ್ಞೂ ಸಾಕಿದ್ರೆ ಕಾಕ ತೋರ್ಸು ಆಟ ಬಾಕ್ಸ್.
ಚಪಾತಿ ರೆಡಿ ಆಯಿತು. ಈಗ ಊಟ ಮಾಡೋಣ ಅಂತಂದೇಳಿ ಒಂದು ಪ್ಲೇಟಲ್ಲಿ ನೋಡ್ರಿ ಇಷ್ಟು ಉದ್ದಿ ಇಟ್ಟು ಹಾಕಿದ್ದಾಳೆ, ಹಾಕ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಊಟ ಮಾಡೋಣ ಅಂತಂದೇಳಿ ಊಟ ಮಾಡಿಕೊಂಡು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಶಿವರಾತ್ರಿ ಇತ್ತಲ್ಲ, ಹರಿಹರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡ್ರಿ ಕ್ಯೂ ಎಷ್ಟು ಉದ್ದ ಇದೆ, ಲೈನ್ ಹೆಂಗೆ ಹಚ್ಚಿದ್ದಾರೆ. ಇನ್ನು ಹೊರಗಿಂದ ಇದಕ್ಕೆ ಒಳಗೆ ಹೋಗಿಲ್ಲ, ಇನ್ನು ಹೊರಗಿಂದನೇ ಇಷ್ಟು ಕ್ಯೂ ಐತಿ. ನಾನು, ನಮ್ಮ ತಂಗಿ, ನಮ್ಮ ತ ನಮ್ಮ ತಮ್ಮ ಹೋಗಿದ್ವಿ ಎಲ್ಲರೂ. ಒಂದು ತಾಸಾಯಿತು ದರ್ಶನ ಮಾಡ್ಕೊಂಡು ಹೊರಗೆ ಬರೋತ್ತಿಗೆ. ತಿರುಪತಿದು ಹೋದಂಗಾಯಿತು ಸೇಮು. ನೋಡ್ರಿ ರಶ್ ಯಾವ ಥರ ಐತಂತ. ಜನ ಫುಲ್ಲು ಜನ ಎಲ್ಲರೂ ಬಂದಿದ್ರು ಇವತ್ತು ಶಿವರಾತ್ರಿ ಎಲ್ಲ, ಅದಕ್ಕೋಸ್ಕರ. ಭಜನೆ ಎಲ್ಲ ಚೆನ್ನಾಗಿತ್ತು. ಪ್ರಸಾದನೂ ಕೊಟ್ಟಿದ್ದರು, ಅವಲಕ್ಕಿ ಕೊಟ್ಟಿದ್ದರು. ನೋಡ್ರಿ ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಹಾಡು ತುಂಬ ಚೆನ್ನಾಗಿ ಹೇಳ್ತಿದ್ರು ಎಲ್ಲರೂ. ವಯಸ್ಸಾದವರೆಲ್ಲ ಬಂದಿದ್ದರು. ನಾವು ಬೆಳಗ್ಗೆ ಚಪಾತಿ ತಿಂದಿದ್ವಿ, ಮಧ್ಯಾಹ್ನ ಹಣ್ಣು ತಿಂದೇ ಇದ್ವಿ, ರೈಸ್ ಏನು ಊಟ ಮಾಡಿಲ್ಲ. ದರ್ಶನ ಎಲ್ಲ ಮಾಡಿಕೊಂಡು ಮಾಡ್ಕೊಂಡು ಬಂದ್ವಿ. ಮನೆಗೆ ಹೋಗ್ತಾ ಇದ್ವಿ. ಹಾಗೆ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ ಹೊರಗಡೆನೆ. ನಮ್ಮ ಚಾನಲ್ನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.